Nithya jeevanaಗೆ ಸ್ವಾಗತ. ಇವತ್ತು ನಾನು ಟ್ರಾವೆಲಿಂಗ್ ಮಸಾಲ ಚಪಾತಿ ಮಾಡ್ತಾಯಿದ್ದೀನಿ. ಏನೇನು ಹಾಕೋದಂತ ಬ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ತೆಂಗಿನಕಾಯಿ ಮತ್ತು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದೆರಡು ಟೊಮೊಟೊ ಕಟ್ ಮಾಡಿ ಬೀಜ ತೆಗ್ದಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಒಂಬತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ, ಸ್ವಲ್ಪ ಹುಳಿ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಇದು ಕೆಡೋದಿಲ್ಲ. ಟೊಮೊಟೊ ಗೊಜ್ಜು ಅಷ್ಟೇ, ಕೆಡದೇ ಇರೋ ಥರ ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಎರಡು ಮೂರು ದಿನಕ್ಕೆ ನಾನು ಇದಾಗೋ ಥರ, ಕೆಡದಿರೋ ಥರ ತೋರಿಸ್ತಾ ಇದ್ದೀನಿ. ಜೀರಿಗೆ ಒಂದು ಚಮಚ ಹಾಕಿದ್ದೀನಿ. ಇವಾಗ ಇದನ್ನು ರುಬ್ಕೊಬಿಡೋಣ. ಇದಕ್ಕೆ ಉಪ್ಪು ಮತ್ತು ಗೋಧಿ ಹಿಟ್ಟು ಅಷ್ಟೇ ಹಾಕ್ತಾ ಇರೋದು ಇದಕ್ಕೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಎಣ್ಣೆ ಹಾಕಲ್ಲ ಇದಕ್ಕೆ, ಸುಡೋವಾಗ ಸಹ ಎಣ್ಣೆ ಹಾಕಲ್ಲ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಅದು ಸೂರ್ಯ ದೇವರು ಹೊಡೆಯೋ ಒಂಚೂರು ಅಷ್ಟೇ.
ಹಾಂ
ಅದು ಸೂರ್ಯ ದೇವರು.
ನೋಡಿ, ರುಬ್ಬಿರೋದನ್ನು ಇವಾಗ ಹಾಕೊಂಡು ಮಿಕ್ಸ್ ಮಾಡೋಣ. ನೋಡಿ, ಹಾಕಿ ಮಿಕ್ಸ್ ಮಾಡ್ತೀನಿ ಇವಾಗ. ನೋಡಿ, ಕಲಸಿ ಹಿಟ್ಟಾಗಿ ಕಲಸಿದ ಮೇಲೆ ಒನ್ ಅವರ್ ಬಿಡಬೇಕು ಇದನ್ನು ರೆಸ್ಟಿಗೆ.
ಒನ್ ಅವರ್
ಈಗ ಒನ್ ಅವರ್ ಆಗಿದೆ ಚಪಾತಿ. ನೋಡಿ, ಇದು ಎರಡು ಮೂರು ಅವರ್ ಚೆನ್ನಾಗಿ ನೆಂದಿದೆ. ಗಟ್ಟಿಗೆ ನಾವು ಕಲಸಿದ್ದೀವಿ, ಯಾಕಂದರೆ ಎಣ್ಣೆ ಹಾಕಲ್ಲ, ಏನೆಲ್ಲ ತೆಳ್ಳಗೆ ಮಾಡಬೇಕು, ಮೆತ್ಕೋಬಾರ್ದು, ಹಸಿಟ್ಟು ಜಾಸ್ತಿ ಇರಬಾರ್ದು, ಅದಕ್ಕೆ ಗಟ್ಟಿ ಕಲಸಿದ್ದೀವಿ. ಮತ್ತು ಇದನ್ನು ತೋರಿಸಿ ತಗೊಳ್ತಾ ಇದ್ದೀನಿ. ಇದನ್ನು ತಗೊಬಿಟ್ಟು ತೆಳ್ಳಗೆ ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡು, ಹಸಿಟ್ಟು ನಾನು ಜಾಸ್ತಿ ಹಾಕ್ತಾಯಿಲ್ಲ. ಒಂದು ಸತಿ ಒಂಚೂರು ಕಲ್ಲಿಗೆ ಇದಾಗೋವರೆಗೂ ಆಮೇಲೆ ಚೆನ್ನಾಗಿ ಬರುತ್ತೆ. ಇದು ಇವಾಗ ಹಾಕ್ತೀನಿ ಹಾಕ್ತೀನಿ ಇವಾಗ. ನೋಡಿ, ನಾನು ಎಣ್ಣೆ ಯಾವಾಗಲೂ ಎಣ್ಣೆ ಒಂದು ಸ್ವಲ್ಪನೂ ಹಾಕಲ್ಲ. ಟ್ರಾವೆಲಿಂಗಲ್ಲಿ ಎಣ್ಣೆ ಚೆನ್ನಾಗಿರೋದಿಲ್ಲ. ಇದು ನನಗೆ ತಿನ್ಬೋದು ಬೇಕಾದರೆ. ನಾನು ಯಾವುದಕ್ಕೂ ಇರಲಿ ಅಂತ ಸೈಡ್ ಚಟ್ನಿ ಪುಡಿನೋ ಟೊಮೊಟೊ ಗೊಜ್ಜು ಇದಕ್ಕೆ ಕೊಡ್ತೀನಿ ಸ್ನೇಹಿತರೆ. ಅದು ಹಾಗೇನೆ ಊದುತ್ತೆ. ನಾನು ಎಣ್ಣೆ ಕಲಸೋವಾಗ ಒಂಚೂರು ಹಾಕಿದ್ದೀನಿ ಅಷ್ಟೇ, ಮತ್ತೆ ಹಾಕಿಲ್ಲ. ಈ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಎಲ್ಲ ಇದೆ ಅಲ್ವಾ, ಅದರಲ್ಲೇ ಆಯಲ್ ಇರುತ್ತೆ. ನಿತ್ಯ ಜೀವನಕ್ಕೆ ಸ್ವಾಗತ. ನಾನು ಟ್ರಾವೆಲಿಂಗ್ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ ಯಾವ ಥರ ಊದುತ್ತೆ ಅದು.
ಚಪಾತಿ ರೆಡಿಯಾಗಿದೆ. ಇವಾಗ ಬನ್ನಿ ಟೊಮೊಟೊ ಗೊಜ್ಜು ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತೀನಿ. ಮಾಡ್ತಾಯಿದ್ದೀನಿ ನೋಡಿ. ಐದು ಟೊಮೊಟೊ, ಐದು ಈರುಳ್ಳಿ, ಒಂದು ಆರು ಏಳು ಮೆಣಸಿನ ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ನಾನು ಸಾಂಬಾರು ಪೌಡ್ರು ಹಾಕ್ತೀನಿ ಖಾರಕ್ಕೆ. ಇವಾಗ ಇದನ್ನು ತೊಳ್ಕೊಬಿಟ್ಟು ಸಣ್ಣಕ್ಕೆ ಹೆಚ್ಚಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು ರಫಾಗಿ ನಾನು ಮಾಡ್ಕೊಳ್ತೀನಿ. ಈಗ ಒಂದು ಚಮಚ ಕಡಲೆಬೇಳೆ ಹಾಕ್ಕೊಳ್ಳೋಣ. ಇದು ನಾನು ಟೊಮೊಟೊ ಗೊಜ್ಜು ಆಲ್ರೆಡಿ ಹಾಕಿದ್ದೀನಿ. ಇದು ಟೊಮೊಟೊ ಗೊಜ್ಜು ಅದೇ ಬೇರೆ, ಇದೇ ಬೇರೆ. ಇದು ಟ್ರಾವೆಲಿಂಗ್ ಟೊಮೊಟೊ ಗೊಜ್ಜು. ಈಗ ನಾವು ಟ್ರಾವೆಲ್ ಮಾಡುವಾಗ ಯಾವಾಗೂ ಅಷ್ಟೇ ಸ್ನೇಹಿತರೆ, ಜೀರಿಗೆ ಮಾತ್ರ ಜಾಸ್ತಿ ಹಾಕ್ಕೋಬೇಕು. ಸ್ವಲ್ಪ ನಾವು ಕೂತಿ ಇದು ಮಾಡೋದ್ರಿಂದ, ಕೂತಿರ್ತೀವಲ್ಲ, ನಡೆದಾಡ್ತಾ ಇದ್ದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಅಷ್ಟೊಂದು ಬರೋದಿಲ್ಲ. ಕೂತಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಬರುತ್ತೆ. ಹಾಗಾಗಿ ಜೀರಿಗೆ ಅಂತೂ ಕಂಪಲ್ಸರಿ ಟ್ರಾವೆಲಿಂಗಿಗೆ ಹಾಕಲೇಬೇಕು. ನೋಡಿ, ಎರಡು ನಿಂಬೆಹಣ್ಣು ತಗೊಳ್ತಾ ಇದ್ದೀನಿ. ಇದೇ ವಿಶೇಷ ಇವತ್ತಿನ ಟೊಮೊಟೊ ಗೊಜ್ಜಲ್ಲಿ. ಇದನ್ನ ಕಟ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಇದ್ರದ್ದು ರಸ ಹಾಕೊಳ್ಳೋಣ. ತೋರಿಸಿದ್ನಲ್ಲ, ಐದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. Nithya jeevanaಗೆ ಸ್ವಾಗತ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗಷ್ಟು ಶೇರ್ ಮಾಡಿ. ಇವಾಗ ಕರಿಬೇವು ಹಾಕೊಂಡಿದ್ದೀನಿ. ಹಾಕ್ತೀನಿ ನಾನು, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇವಾಗ ಇದು ಫ್ರೈ ಆಗಿದೆ. ನಾನು ಟೊಮೊಟೊ ರಫ್ ಆಗಿ ರುಬ್ಬಿದ್ದೀನಲ್ಲ, ಅದನ್ನು ಹಾಕೊಳ್ಳೋಣ. ನೀರು ಅವಶ್ಯಕತೆ ಇದ್ದರೆ ಹಾಕೋಣ, ಇಲ್ಲ ಅಂದರೆ ಬೇಡ ಸ್ನೇಹಿತರೆ, ಹಿಂಗೆ ಆಗಲಿ. ಇದಕ್ಕೆ ಇವಾಗ ತುಂಬಾ ಚೆನ್ನಾಗಿರುತ್ತೆ ಇದು. ಬೇರೆ ಪಲ್ಯ ಅವೆಲ್ಲ ಹಳಸೋಗ್ಬಿಡುತ್ತೆ. ಇದನ್ನು ನಾವು ಮಾಡ್ಕೊಂಡು ತಗೋದಾಗ ಒಂದು ವಾರ ಆದರೂ ಏನಾಗಲ್ಲ. ನಾವು ತಿನ್ನೋವಾಗ ಓಪನ್ ಮಾಡಿ ಇಡ್ತೀವಲ್ಲ, ಅಷ್ಟೇ ಗಾಳಿ ಸಾಕು. ನೀರಿನ ಅಂಶ ಜಾಸ್ತಿ ಹಾಕ್ಬಾರ್ದು.
ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಅರಿಶಿನ ಪುಡಿನಲ್ಲಿ ಇದ್ರದ್ದು ಟೊಮೊಟೊ ಹಸಿ ಸ್ಮೆಲ್ ಹೋಗೋಷ್ಟಕ್ಕೆ ಬೇಯಲಿ ಇದು ಚೆನ್ನಾಗಿ. ಹ್ಞೂ ಅವಾಗವಾಗ ತಿರುಗಿಸ್ಕೊತಾ ಇರಬೇಕು. ಇನ್ನೂ ಕಮ್ಮಿ ಮಾಡಬೇಕಿದು, ನಾನು ಒಂಚೂರು ನೀರು ಹಾಕಿಲ್ಲ. ಇಷ್ಟು ಗಟ್ಟಿಯಾಗಿದೆ ನೋಡಿ. ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹುಳುಳಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ ಇದು, ಹಂಗಾಗಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಇವಾಗ ಅದು ಖಾರಕ್ಕೆ ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಲ್ಲ, ಆ ಮೆಣಸಿನ್ಕಾಯಿ ಪೌಡ್ರು ಸಾಕಾಗಿಲ್ಲ ಅಂದರೆ ಮೆಣಸಿನ್ಕಾಯಿ ಖಾರ ಒಂದು ಸ್ವಲ್ಪ ಮನೇಲೇ ಮಾಡಿರುವಂಥ ಸಾಂಬಾರು ಪೌಡರ್ ಇದು. ಸಣ್ಣ ಟೀ ಚಮಚದಲ್ಲಿ ನಾನು ಎರಡು ಚಮಚ ಪೌಡ್ರ್ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ನಾನು ತಣ್ಣಗೆ ಆರಿದ ಮೇಲೆ ಹಾಕ್ತೀನಿ. ಇವಾಗ ಗೊಜ್ಜು ಇದು ರೆಡಿಯಾಗಿದೆ. ಇನ್ನೊಂದು ನಿಮಿಷ ಬೇಯ್ಕೊಳ್ಳಿ, ಗಟ್ಟಿಗಿರುತ್ತೆ, ಒಂಚೂರು ಈಚೆ ಬರದೇ ಇದ್ದಂಗೆ ಇರುತ್ತೆ ಇದು. ನೋಡಿ, ಟೊಮೊಟೊ ಗೊಜ್ಜು ರೆಡಿಯಾಗಿದೆ. ಮತ್ತು ಚಪಾತಿ ಅಲ್ಲಿ ಮೂರನೇ ದಿವಸಕ್ಕೆ ನಾನು ಮಾಡಿಕೊಟ್ಟಿರೋ ಮೂರನೇ ದಿವಸಕ್ಕೆ ಅವರು ತಿಂತಾ ಇರೋದು ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನಾನು ಇದು ಬಂದು ಹೇಳಿದ್ರು ತುಂಬ ಚೆನ್ನಾಗಿತ್ತು, ಕೆಟ್ಟೋಗ್ಲಿಲ್ಲ ಅಂತ ಹೇಳಿದ್ರು.
ಚೆನ್ನಾಗಿ ಹೊರಡು.
ಆಯಲ್ಲಿ ಹಾಕಿದ್ರೆ ಕೆಟ್ಟೋಗುತ್ತೆ, ನಾವು ಜೀರಿಗೆ ಇಂಗು ಹಾಕೋದ್ರಿಂದ ಕೆಡೋದಿಲ್ಲ ಚಪಾತಿ. ಇದೇ ಥರ ಮಾಡಿ ಸ್ನೇಹಿತರೆ, ಆರೋಗ್ಯಕ್ಕೂ ಒಳ್ಳೆಯದು. ಹೊರಗಡೆ ಎಲ್ಲ ಊಟ ಚೆನ್ನಾಗಿರೋದಿಲ್ಲ. ಇದು ತುಂಬ ಚೆನ್ನಾಗಿದೆ ಅಂತ ನೋಡಿ ಅವರು ಅಲ್ಲಿಂದನೇ ತೋರಿಸ್ತಿದ್ದಾರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಎಂಟು.